ಹಾಯ್, ನಾನಿವತ್ತು ಹೋಗ್ತಿರೋ ಪ್ಲೇಸ್ ನೀವು ಸ್ಕಿಪ್ ಮಾಡದಿರೋ ಪೂರ್ತಿ ವಿಡಿಯೋ ನೋಡ್ತೀರಾ, ಅಷ್ಟು ಸಖತ್ತಾಗಿದೆ ಈ ಪ್ಲೇಸು. ಈಗ ನಾನು ಹೋಗ್ತಿರೋ ಪ್ಲೇಸು, ನಾನು ಹೋಗ್ತಾ ದಾರಿಯಲ್ಲೇ ನಿಮ್ಗೆ ಪೂರ್ತಿ ಕಾಡು ಸಿಗುತ್ತೆ. ಮತ್ತು ಕಾಡು ತುಂಬ ಆಗಿನ ಕಾಲದಾಗ ಹಳ್ಳಿ ಇರೋದಲ್ಲ ಅಂತೂ ಹಳ್ಳಿ ಸಿಗುತ್ತೆ ನಿಮ್ಗೆ. ಆ ಪ್ಲೇಸ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನಾನಿವಾಗ ಹೋಗ್ತಿರೋ ಟೆಂಪಲ್ಲು ಕಾಡೊಳಗಿರೋದು ನೋಡಿ. ನಾನು ಹೋಗೋದಕ್ಕೆ ಮುಂಚೆ ಪೆಟ್ರೋಲ್ ಹಾಕ್ಸ್ಕೊಳೋಣ ಅಂತ ಬಂದಿದ್ದೀನಿ. ಡೀಸೆಲ್ಲು ಫುಲ್ ಟ್ಯಾಂಕ್ ಮಾಡಿಸ್ಕೊಬೇಕು, ಯಾಕಂದರೆ ತುಂಬ ದೂರ ಇರೋದು. ನಾನು ಹೋಗ್ತಿರೋದು ತಮಿಳ್ನಾಡು, Thally ಹತ್ರ ಬರುತ್ತೆ ಇದು. ಈಗ ಇದು ಚಿಕ್ಕ ತಿರುಪತಿ ರೋಡ್ ಇದು ನೋಡಿ. ಸೆಂಟ್ರಲ್ಲಿ ನಮಗೆ ಯಾವುದೇ ಪೆಟ್ರೋಲ್ ಬಂಕು, ಹೋಟೆಲ್ಸು ಯಾವುದೇ ಥರ ಸಿಗೋದಿಲ್ಲ ಅಲ್ಲಿ. ಹೇಳಿದ್ನಲ್ಲ ಪೂರ್ತಿ ಕಾಡಿರುತ್ತೆ ಅಂತ. ನೋಡಿ, ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊತಾ ಇದ್ದೀನಿ, ಫುಲ್ ಟ್ಯಾಂಕ್ ಮಾಡಿಸ್ಕೊತಾ ಇದ್ದೀನಿ. ಬನ್ನಿ ನೋಡಿ, ಚಿಕ್ಕ ತಿರುಪತಿ ಹತ್ರ ಬಂದೆ. ಮತ್ತು ಆ ಟೆಂಪಲ್ ಹತ್ರ ಇದು ಪೂಜಾ ಸಾಮಾನು ಸಿಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಹೆಂಗು ಚಿಕ್ಕ ತಿರುಪತಿ ಹತ್ರ ಒಳ್ಳೆ ಚೆನ್ನಾಗಿರೋ ಹೂವು, ಪೂಜಾ ಸಾಮಾನೆಲ್ಲ ಇಲ್ಲೇ ಸಿಗುತ್ತೆ. ಅದಕ್ಕೆ ಇಲ್ಲೇ ಇಸ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಈಗ ನಾವು ತಮಿಳ್ನಾಡು ಬಾರ್ಡ್ರು ಕ್ರಾಸ್ ಮಾಡಬೇಕು. ನೋಡಿ, ಚಿಕ್ಕ ತಿರುಪತಿ ಹತ್ರ ಬಂದರೆ ನೋಡಿ ದೇವಸ್ಥಾನ ಎಷ್ಟು ಸಖತ್ತಾಗಿದೆ ಲೊಕೇಶನ್ ಇದು. ನೋಡಿ, ಇಲ್ಲೇ ನಾವು ಪೂಜೆ ಸಾಮಾನೆಲ್ಲ ಇಸ್ಕೊತಾ ಇರೋದು. ಹೂವು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಈಗ ದಸರಾ ಸೀಸನ್ ಬೇರೆ, ಹೂವು ಎಲ್ಲ ಮಾತಾಡ್ಸೋಕ್ಕಾಗಲ್ಲ, ಪೂಜೆ ಸಾಮಾನು ತುಂಬ ರೇಟ್ ಇದೆ. ನೋಡಿ, ಈಗ ನಾನು ಈ ಕಡೆ ಚಿಕ್ಕ ತಿರುಪತಿ ಇದು, ಈ ಕಡೆ ಹಿಂಗೆ ಹೋದ್ರಿ ಅಂದರೆ ಇದು ಸರ್ಜಾಪುರ ರೋಡು. ಈಗ ಹೋಗ್ತೀರಿ ನೋಡಿ. ನಾನು ಹೇಳಿದ್ನಲ್ಲ, ತುಂಬ ಹಳ್ಳಿನೂ ಸಿಗುತ್ತೆ, ಕಾಡು ಸಿಗುತ್ತೆ. ಈ ಲೊಕೇಶನ್ ನೋಡೋದಕ್ಕೆ ತುಂಬ ಸಖತ್ತಾಗಿರುತ್ತೆ. ಮತ್ತು ಈ ಕಾಡಲ್ಲಿ ಏನಾದರೂ ಪ್ರಾಣಿ, ಹುಲಿ, ಸಿಂಹ, ಚಿರತೆ ಏನಾದರೂ ಬಂದರೂ ಬರುತ್ತೆ. ಆನೆಗಳು ಇದೆ ಇಲ್ಲಿ, ನೋಡೋಣ ಯಾವುದಾದ್ರು ಸಿಗುತ್ತಾ ಅಂತ. ನೋಡಿ, ಬರೀ ಒಂದು ಕಾರು ಹೋಗ್ಬೋದು ಅಷ್ಟೇ. ಆ ಕಡೆಯಿಂದ ಗಾಡಿ ಬಂದರೆ ಗಾಡಿ ಮೂವ್ ಆಗಲ್ಲ, ಬರೀ ಒಂದು ಗಾಡಿ ಹೋಗ್ಬೋದು, ಆ ಥರ ಇದೆ ಇದು. ಓ ನೋಡಿ, ಅಲ್ಲೇನೋ ನಾಯಿ ಅದು. ಅಷ್ಟು ಸಖತ್ತಾಗಿದೆ ಈ ಲೊಕೇಶನ್ನು. ನಾವು ಈ ಥರ ಲೊಕೇಶನ್ಗಳು ಸಿಗೋದಿಲ್ಲ. ನಾನು ತೋರಿಸ್ತೀನಿ ನೋಡಿ ಲೊಕೇಶನ್ನು. ಗಾಳಿನೂ ತುಂಬ ಫ್ರೆಶ್ ಆಗಿದೆ ಇಲ್ಲಿ, ಕ್ಲೈಮೇಟು ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಇಲ್ಲಿ ಹೈವೇ ಮಾಡ್ತಿದ್ದಾರೆ. ನಾನು ಇದು ಜಾಗ ಏನಂದ್ರೆ, ನಾವು ಹೋಗ್ತಾ ಹೋಗ್ತಾ ಅಲ್ಲಲ್ಲಿ ಒಂದು ಊರುಗಳು ಸಿಗುತ್ತೆ, ಅದು ತುಂಬ ಚಿಕ್ಕ ಊರು. ನೋಡಿ, ಇದು ಹೈವೇ ಏನೋ ಮಾಡ್ತಿದ್ದಾರೆ.
ಈ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ ಇದು. ಅಲ್ಲಿ ನೋಡಿ, ಈ ಥರ ಚಿಕ್ಕ ಚಿಕ್ಕ ಊರು ಸಿಗ್ತಾ ಇರುತ್ತೆ, ಅಲ್ಲಲ್ಲಿರೋದು ಅಷ್ಟೇ ಊರು. ಮತ್ತು ನಾವು ಮುಂದೆ ಹೋದ್ರಿ ಅಂದರೆ ತುಂಬ ಪೂರ್ತಿ ಕಾಡೇ ಇರೋದು. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಲೊಕೇಶನ್ನು.
ಮನೆನೂ ಅಲ್ಲೇ ಇದೆಯಾ?
ಇದು ಬಿಟ್ಟು ಇನ್ನು ಸ್ವಲ್ಪ ಆಗ ಹತ್ರ ಹತ್ರ ದೇವಸ್ಥಾನದ ಹತ್ರ ಹೋದ್ರಿ ಅಂದರೆ ಸುಮಾರು ಒಂದು 3-4 ಕಿಲೋಮೀಟ್ರ್ವರೆಗೂ ಪೂರ್ತಿ ಕಾಡೇ ಇರೋದು. ನಮ್ಗೆ ಅಲ್ಲೇನು ಸಿಗೋದಿಲ್ಲ, ಮನೆ ಯಾವುದೇ ಥರ ಏನೂ ಸಿಗಲ್ಲ. ಅದಕ್ಕೆ ನಾನು ಇಲ್ಲೇ ಎಲ್ಲಾದರೂ ನಾಷ್ಟ ತಗೊಂಡು ಹೋಟ್ಲಲ್ಲಿ ಅಲ್ಲಿ ದೇವಸ್ಥಾನದ ಹತ್ರನೇ ಹೋಗಿ ಊಟ ಮಾಡೋಣ ಅಂತಿದ್ದೀನಿ. ಚೆನ್ನಾಗಿರುತ್ತೆ ಎಲ್ಲ ಕುತ್ಕೊಂಡು ಮಾಡೋದಕ್ಕೆ. ನೋಡಿ, ಇದು ಯಾವುದೋ ಊರ ಹತ್ರ ಬಂದರೆ, ಇದು ಯಾವ ಊರಂತ ಗೊತ್ತಿಲ್ಲ. ರೋಡೆಲ್ಲ ಈ ಕಡೆ ಚೆನ್ನಾಗಿಲ್ಲ. ನೋಡಿ, ಇದು ಹೋಟ್ಲ್ ಹತ್ರ ಬಂದಿದ್ದೀನಿ, ಏನಿದೆ ನೋಡೋಣ. 4 ಪ್ಲೇಟ್ ತೊಗೊಬೇಕು ನಾನು. ರೈಸ್ ಬಾತ್ ಏನಾದರೂ ಇದೆಯಾ ನೋಡ್ತಾ ಇದ್ದೀನಿ. ನೋಡಿ, ಏನೂ ಇಲ್ಲಂತೆ, ಬರೀ ಚಿತ್ರಾನ್ನ ತೊಗೊಂಡೆ. ಮುಂದೆ ಎಲ್ಲಾದರೂ ನೋಡೋಣ. ಒಂದು ಪ್ಲೇಟು 2 ಪ್ಲೇಟ್ ಚಿತ್ರಾನ್ನ ತೊಗೊಂಡೆ. ರೈಸ್ ಬಾತ್ ಸಿಕ್ಕಿಲ್ಲ, ಇಡ್ಲಿ ಇನ್ನೂ ಏನೂ ರೆಡಿ ಆಗಿರಲಿಲ್ಲ, ಬರೀ ಚಿತ್ರಾನ್ನ ಇತ್ತು ಮತ್ತು ಪೂರಿ ಇತ್ತು. ಮುಂದೆ ಎಲ್ಲಾದರೂ ಸಿಗುತ್ತಾ ನೋಡೋಣ.
ನೋಡ್ಬೇಕು.
ಈಗ ಚಿತ್ರಾನ್ನ ತೊಗೊಂಡಿದ್ದೀನಿ. ನೋಡಿ, ಬಸ್ ಬರ್ತಿದೆ. ಇಲ್ಲಿ ಬಸ್ಸಸ್ಸು ಇದೆ. ಅದೇ ಟೈಮಿಗೆ ಬಸ್ಸಸ್ ಬರಲ್ಲ, ಟೈಮಿಂಗ್ಸು ಇರಲ್ಲ, ಯಾವುದೋ ಒಂದೊಂದು ಬಸ್ಸಸ್ ಇರುತ್ತೆ.
ಕೆಳಗಡೆದು ಬೇಸ್ಮೆಂಟ್ ಇದು ಹಾಕ್ಬೇಕಿತ್ತಲ್ಲ.
ಈಗ ಚಿತ್ರಾನ್ನ, ಈಗ ನೆಕ್ಸ್ಟು ರೈಸ್ ಬಾತನ್ನು ಹುಡುಕ್ತಾ ಇದ್ದೀನಿ.
ಇಲ್ಲ, ಬೇಸ್ಮೆಂಟ್
ನೋಡಿ, ಹೋಗ್ತಾ ರೋಡಲ್ಲೇ ಹೋಗ್ತಾ ಇದ್ದೀನಿ, ಎಲ್ಲೂ ಹೋಟೆಲ್ಸು ಏನೂ ಇಲ್ಲ.
ಅವ್ರು ತೋರಿಸ್ಬಿಡಿ ಅದನ್ನ.
ಹೋಟೆಲ್ಸಲ್ಲಿ ಇಲ್ಲಿ ಏನಾದರೂ ಇದ್ದರೆ ತೊಗೊಬೋದು. ನೋಡೋಣ ಎಷ್ಟು ಹೋಟೆಲಲ್ಲಿ ಏನೇನು ತೊಗೊಳೋದು ಅಂತ. ಇನ್ನೊಂದು ಕಡೆ ಹೋಗಿ ಕೇಳಿದೆ, ಅಲ್ಲೂ ಇದ್ದಿಲ್ಲಂತೆ. ಮುಂದೆ ಹೋಗೋಣ. ಇಡ್ಲಿನೂ ಇದ್ದಿಲ್ಲ. ಇಡ್ಲಿ ಇದ್ದಿದ್ರೆ ಇಡ್ಲಿ ಒಂದು ಪ್ಲೇಟ್ ತೊಗೊಬೋದಾಗಿತ್ತು. ಮೈನ್ ರೈಸ್ ಬಾತ್, ನನಗೆ ರೈಸ್ ಬಾತ್ ಬೇಕಿತ್ತು. ನೋಡಿ, ಇಲ್ಲೆಲ್ಲೋ ಮನೆ, ಇದು ಮನೆಯಲ್ಲೇ ಅಡುಗೆ ಮಾಡ್ತಿರೋದೆ. ಇಲ್ಲೂ ಬಂದು ಕೇಳಿದೆ, ಇಲ್ಲೂ ಚಿತ್ರಾನ್ನ ಮತ್ತು ಇಡ್ಲಿ ಐತೆ ಅಂದರು. ಈಗ ಇಲ್ಲಿ ಇಡ್ಲಿ ಒಂದು ಪ್ಲೇಟ್ ತೊಗೊತಾ ಇದ್ದೀನಿ. ನೋಡೋಣ ಮುಂದೆ ಯಾವುದಾದ್ರು ಹೋಟ್ಲು ಸಿಗುತ್ತಾ ಅಂತ. ಇದು ನೋಡಿ, ಮನೇಲಿ ಮನೆ ಥರನೇ ಇರುತ್ತೆ. ಅಲ್ಲಿ ಹೋಗಿ ತಿಂದು ನೋಡೋಣ ಹೇಗಿರುತ್ತೆ ಅಂತ. ನೆಕ್ಸ್ಟು ಬೇರೆ ಹೋಟ್ಲ್ ಯಾವುದಾದ್ರು ಸಿಗುತ್ತಾ ನೋಡಬೇಕು.
ನಿಮ್ಮನ್ನು ಬಂದ ತಕ್ಷಣ ಮನು
ನೋಡಿ, ಇದು ಲೊಕೇಶನ್ನು ಪರವಾಗಿಲ್ಲ, ಇದು ಚೆನ್ನಾಗಿದೆ ರೋಡು, ಆರಾಮಾಗಿ ಹೋಗ್ಬೋದು. ನಿಮ್ಗೆ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಹಾಗೆ ಪೂರ್ತಿ ಹಳ್ಳಿ, ಈ ಥರ ಹಳ್ಳಿಗಳು ನೀವು ಆಗಿನ ಕಾಲದಾಗ ನೋಡ್ಬೋದಾಗಿತ್ತು.
ಹುಲಿ
ಈಗ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು ಆ ಹಳ್ಳಿನ.
ರಜೆ ರಜೆ ಇವತ್ತು ಏನು ಕೆಲಸ ಮಾಡಬಾರ್ದು. ಹಾಂ, ಎಲ್ಲಿದೆ ಎಲ್ಲಿದೆ?
ಏನು ಡ್ಯೂಟಿ ಮಾಡ್ತೀಯ ಏನಪ್ಪ ನೀನು? ಯಾಕೆ, ಎಲ್ಲಿ ಹೋಗ್ತೀರಾ?
ಇವಾಗ ನಾನು ಹೋಗ್ತಿರೋ ದೇವಸ್ಥಾನದ ಹೆಸರು ಚನ್ನವೀರಪ್ಪ ಸ್ವಾಮಿ ಟೆಂಪಲ್. ಇದು Thally ಹತ್ರ ಶಿವನಪಳ್ಳಿ ಅನ್ನೋ ಊರಲ್ಲಿ ಬರುತ್ತೆ. ಅದೊಂದು ಸಣ್ಣ ಹಳ್ಳಿ, ಹಳ್ಳಿಲಿ ದೇವಸ್ಥಾನ ಬರುತ್ತೆ. ಅಲ್ಲಿ ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರಂತೆ. ಅದು ದೇವಸ್ಥಾನನೇ ತುಂಬ ಚೆನ್ನಾಗಿದೆ. ಡೀಟೇಲ್ ಆಗಿ ತೋರಿಸ್ತೀನಿ ಬನ್ನಿ ನಿಮ್ಗೆ ಅದನ್ನು.
ಫೋನ್ ಮಾಡ್ತೀನಿ ಆಮೇಲೆ.
ನೋಡಿ, ನೇಚರ್ ಎಂಜಾಯ್ ಮಾಡಿ, ಎಷ್ಟು ಚೆನ್ನಾಗಿದೆ ನೋಡಿ ಲೊಕೇಶನ್ ಇದು.
ಇವಾಗ ಅಷ್ಟು ಓದಕ್ಕೆ ಇದು ಬರಲ್ಲಮ್ಮ. ಹಾಂ, ಅಲ್ಲ, ಅಮ್ಮ ಹೇಳ್ತಿದ್ರಲ್ಲ, ಅದೇ
ನೋಡಿ, ಈಗ ಇಲ್ಲೊಂದು ಹೋಟ್ಲು ಸಿಕ್ತು. ಇಲ್ಲಿ ಪೂರಿ ತಗೊತಾ ಇದ್ದೀನಿ. ನಂಗೆ ಇಲ್ಲೂ ರೈಸ್ ಬಾತ್ ಸಿಕ್ಕಿಲ್ಲ, ಪೂರಿ ಐತೆ ಅಂದರು ಪೂರಿ 2 ಪ್ಲೇಟ್ ತಗೊತಾ ಇದ್ದೀನಿ. ನೋಡಿ, ಈಗ 3 ಹೋಟ್ಲಲ್ಲಿ 3 ಥರ ಐಟಮ್ಸ್ ತಗೊಂಡಿದ್ದೀನಿ. ಎಲ್ಲ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಎಲ್ಲ ಸ್ವಲ್ಪ ಸ್ವಲ್ಪ. ನಾನು ಅಲ್ಲಿಂದ ನೋಡ್ಕೊಂಬಂದೆ, ರೈಸ್ ಬಾತ್ ಎಲ್ಲೂ ಇದ್ದಿಲ್ಲ.
ಕೃಷ್ಣಗಿರಿ ಡಿಸ್ಟಿಕ್ಗೆ ಬರುತ್ತೆ ಅದಲ್ಲ.
ನೋಡೋಣ ಅಲ್ಲಿ ಟೇಸ್ಟ್ ಮಾಡಿ ಯಾವ ಐಟಮ್ ಚೆನ್ನಾಗಿದೆ ಅಂತ. 3 ಹೋಟ್ಲಿಂದ 3 ಡಿಫ್ರೆಂಟ್ ಊಟಗಳು ತಗೊಂಡಿದ್ದೀನಿ ನಾಷ್ಟ.
ಅವ್ರದ್ದು
ಹತ್ರ ಹತ್ರ ದೇವಸ್ಥಾನದ ಹತ್ರ ಬಂದರೆ
ಮದುವೆಗೆ ಅವ್ರು ಫಾರ್ಚುನರ್ ಹೊಸ ಕೊಟ್ಟಿರೋದು ಅವ್ರು.
ಇಲ್ಲೆಲ್ಲ ರೋಡ್ ಚೆನ್ನಾಗಿದೆ. ನಾವು ಮುಂದೆ ಹೋಗ್ತಾ ಹೋಗ್ತಾ ಹೇಳೋದ್ನೆಲ್ಲ ಪೂರ್ತಿ ಕಾಡಿರುತ್ತೆ ಅಂತ. ಅಲ್ಲಿ ಆನೆಗಳು ಇದ್ರೂ ಇರುತ್ತೆ, ಹೇಳೋಕ್ಕಾಗಲ್ಲ.
ಒಬ್ಬನೇ ಮಗ,
ಸಿಗುತ್ತಾ ನೋಡೋಣ.
ಒಂದು ಮಗ, ಎರಡು ಜನ ಹೆಣ್ಮಕ್ಳು. ಹೆಣ್ಮಕ್ಳದ್ದು ಅವರೆಲ್ಲ ಆಸ್ತಿ ತುಂಬ ಇದೆ. ದೇವ್ರ
ಈಗ ಸ್ವಲ್ಪ ಬಿಸಿಲು ಬಂತು. ಈಗ ವೆದರ್ ಚೇಂಜ್, ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಹಾಗೆ ಬಿಸಿಲು ಹೋಗುತ್ತೆ, ಆ ಥರ ಆಗ್ತಿದೆ ವೆದರ್ ಇದು ಇವತ್ತು. ಮತ್ತು ಈ ಲೊಕೇಶನ್ ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು. ಆಗಲೇ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ಪೂರ್ತಿ ಕಾಡು ಥರ ಇತ್ತು ನೋಡಿ. ಈಗ ಇಲ್ಲಿಂದ ನಿಮ್ಗೆ ಇದು ಲೊಕೇಶನ್ನು, ನಿಮ್ಗೆ ಇಲ್ಲೆಲ್ಲೂ ಮನೆಯೇ ಇರಲ್ಲ, ಸುತ್ತ ಕಾಡೇ ಇರೋದಿಲ್ಲಿ. ಗಾಡಿಗಳೆಲ್ಲ ಓಡಾಡ್ತಾರೆ. ಇವ್ರಿಗೆ ಆನೆಗಳಿದ್ರು ಇವ್ರಿಗೆಲ್ಲ ಏನು ಭಯ ಆಗಲ್ಲ, ಯಾಕಂದರೆ ಇವ್ರಿಗೆ ಅಭ್ಯಾಸ ಆಗಿದೆ. ಈಗ ಆನೆ ಏನಾದರೂ ಬಂದ್ರೂ ನೀವು ಏನು ಸೌಂಡ್ ಮಾಡಿದಿರಾ, ಪೂರ್ತಿ ವಿಂಡೋಸ್ ಎಲ್ಲ ಹಾಕಿ ಸೈಲೆಂಟಾಗಿ ಗಾಡಿ ನಿಲ್ಲಿಸ್ಬಿಡ್ಬೇಕು ಅದು ಹೋಗೋವರೆಗೂ. ಯಾವ್ದನ್ನೇನು ಮಾಡೋದಕ್ಕೆ ಬರೋದಿಲ್ಲ ಅದು.
ಆ ದೇವಸ್ಥಾನಕ್ಕೆ ಹೋಗಿದ್ರ ನೀವು?
ಈ ಲೊಕೇಶನ್ನು ರೋಡು ಅದೇ ಒಂದು ಕಾರು ಹೋಯ್ತು ಅಂದರೆ ಆ ಕಡೆಯಿಂದ ಇನ್ನೊಂದು ಬರೋದಕ್ಕಾಗಲ್ಲ, ಆ ಥರ ಇದೆ ರೋಡ್ ಇದು. ನೋಡಿ, ಗಾಡಿಗಳಲ್ಲಿ ಬರ್ತಾರೆ, ಇವ್ರಿಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಇಲ್ಲೆಲ್ಲ ಓಡಾಡಿ.
ಏನದು?
ಆನೆ ಬಂದ್ರೂ ಹೆಂಗೆ ಹ್ಯಾಂಡ್ಲು ಮಾಡ್ಬೇಕಂತ ಇವ್ರಿಗೆ ಗೊತ್ತು. ಅಲ್ಲಿ ರೆಸಾರ್ಟ್ ಥರ ಏನೋ ಇದೆ ನೋಡಿ, ಅಲ್ಲಿ ರೆಸಾರ್ಟೋ ಏನೋ ಗೊತ್ತಿಲ್ಲ ನಂಗೆ, ನೋಡೋದಕ್ಕೆ ರೆಸಾರ್ಟ್ ಥರನೇ ಕಾಣಿಸ್ತಿದೆ. ಈಗ ಹಿಂಗೆ ಹೋಗ್ತಾ ಹೋಗ್ತಾ ಮುಂದೆ ಒಂದು ಹಳ್ಳಿ ಬರುತ್ತೆ, ತುಂಬ ಹಳ್ಳಿ ಅದು. ಆ ಮನೆಗಳು ನೋಡೋದಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ಆಗ ನೆಲ ಹೇಗಿರುತ್ತೆ ಅಂದರೆ ಟೈಲ್ಸ್ ಏನೂ ಇರಲ್ಲ, ಕೆಂಪು ನೆಲ ಬರೋದಲ್ವ, ಆ ಥರ ಇರುತ್ತೆ ಅದು. ಆ ದೇವಸ್ಥಾನ ಬಂದು ಅದು ಅಲ್ಲಿ ತುಂಬ ಜಾತ್ರೆ ನಡೆಯುತ್ತಂತೆ. ಅದು ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಯುತ್ತೆ, ತುಂಬ ಫೇಮಸ್ಸು ಜಾತ್ರೆ ಅದು, ತುಂಬ ಚೆನ್ನಾಗಿ ಮಾಡ್ತಾರೆ. ಟೆಂಪಲ್ ಹೋಗಿ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ನೋಡಿ ಇಲ್ಲಿ ರೋಡ್ ಚೆನ್ನಾಗಿಲ್ಲ. ನಿಮ್ಗೆ ಇಲ್ಲಿಂದ ಹೊಗೇನಕಲ್ ಫಾಲ್ಸ್ ಹತ್ರ ಆಗುತ್ತೆ. ಮತ್ತು ಇಲ್ಲಿ ಮನೆಗಳು ತುಂಬ ಕಟ್ತಾ ಇದ್ದಾರೆ ಈಗ. ಮೊದಲು ಮನೆ ಏನೂ ಇದ್ದಿಲ್ಲ, ಮೊದಲೆಲ್ಲ ಖಾಲಿ ಇದ್ದಿದ್ದು, ಈಗ ಮನೆಗಳೆಲ್ಲ ಕಟ್ತಾ ಇದ್ದಾರೆ. ಇಲ್ಲೆಲ್ಲ ಆನೆ ಬಂತು ಅಂದರೆ ಗುಂಪಾಗಿ ಬಂದ್ಬಿಡುತ್ತೆ. ನೋಡಿ ಇದು ಮನೆಗಳು ಪಕ್ಕ ಪಕ್ಕನೇ ಮನೆ ಇದೆ, ಸೆಂಟ್ರಾಗಿ ಸಣ್ಣದಾಗಿ ಒಂದು ರೋಡ್ ಇದೆ. ನೋಡಿ ನಾವು ಹತ್ರ ಹತ್ರ ದೇವಸ್ಥಾನದ ಹತ್ರ ಬಂದರೆ ಇನ್ನೊಂದು 500 ಮೀಟರ್ಸ್ ಇದೆ ಅಷ್ಟೇ ದೇವಸ್ಥಾನಕ್ಕೆ. ಟ್ರಾಫಿಕ್ ಏನೂ ಸಿಕ್ಕಿಲ್ಲ ನಮಗೆ, ಆರಾಮಾಗಿ ಬಂದರೆ. ನಾವು ಇದನ್ನೇ ಬೆಂಗಳೂರು ಕಡೆ ಹೋಗಿದ್ರೆ ಪೂರ್ತಿ ಟ್ರಾಫಿಕ್ಕು, ಈಗ ಟ್ರಾಫಿಕ್ ಏನೂ ಇದ್ದಿಲ್ಲ. ಅದಕ್ಕೆ ಬರೋದಕ್ಕೂ ತುಂಬ ಚೆನ್ನಾಗಿತ್ತು, ಲೊಕೇಶನ್ನು ಎಂಜಾಯ್ ಮಾಡ್ಕೊಂಡು ಬರ್ಬೋದು ಇದು, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಇದು. ಒಂದೊಂದು ಕಡೆ ಟ್ರಾಫಿಕ್ಕಿಂದ ಹೋಗೋದಕ್ಕೆ ಬೇಜಾರಾಗುತ್ತೆ, ನಾವಿಲ್ಲಿ ಬಂದರೆ ಯಾವ ಟ್ರಾಫಿಕ್ಕು ಇಲ್ಲ, ಆರಾಮಾಗಿ ನೇಚರ್ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಪೂರ್ತಿ ಗ್ರೀನರಿ ಇದೆ. ನೋಡಿ ಅಲ್ಲಿ ಕಾಣಿಸ್ತಿದೆ ದೇವಸ್ಥಾನ, ನೋಡಿ ಅದೇ ದೇವಸ್ಥಾನ ಅದು. ಇಲ್ಲಿ ರೂಮ್ಸ್ ಎಲ್ಲ ಯಾವುದೂ ಇಲ್ಲ. ನೋಡಿ ಇದು ದೇವಸ್ಥಾನದವ್ರು ಇರ್ತಾರೆ ಇಲ್ಲಿ. ನೋಡಿ ಇಲ್ಲಿ ರೈಟಲ್ಲಿ ಹೋಗ್ಬೇಕು.
ರೋಡು ಚೆನ್ನಾಗಿದೆ, ರೋಡು ಸಣ್ಣ ಆಗಿದ್ರೂ ರೋಡ್ ಚೆನ್ನಾಗಿದೆ, ಆರಾಮಾಗಿ ಬರ್ಬೋದು. ನೋಡಿ, ಇದೇ ದೇವಸ್ಥಾನ. ಇವತ್ತು ನಾವು ಫ್ರೈಡೇ ಬಂದಿದ್ದೀರಿ, ಜನ ಅಷ್ಟಿರಲ್ಲ ಇವತ್ತು. ನೋಡಿ, ಅಲ್ಲಿ ಗಾಡಿ ಪಾರ್ಕ್ ಮಾಡ್ಬೋದು. ಈ ಕಡೆ ನೋಡಿ, ಅಲ್ಲಿ ಇದೆ, ಅಲ್ಲಿ ಕಾಲು ತೊಳ್ಕೊಂಡು ಅಲ್ಲಿ ಮಾಡಿದ್ದಾರೆ ಅನುಕೂಲ. ಅಲ್ಲಿ ಕಾಲು ತೊಳ್ಕೊಂಡು ಒಳಕ್ಕೆ ಹೋಗ್ಬೇಕು. ನೋಡಿ, ಇಲ್ಲಿ ನೀರಿರುತ್ತೆ, ಇಲ್ಲಿ ಕಾಲು ತೊಳ್ಕೊಂಡು ನಾವು ಒಳಕ್ಕೆ ಹೋಗ್ಬೇಕು. ನೋಡಿ, ಇಲ್ಲಿ ರಚ್ಚೆಕಟ್ಟೆ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ವ್ಯೂ ನೋಡಿ ಇಲ್ಲಿಂದ ಹೇಗೆ ಕಾಣಿಸ್ತಿದೆ. ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ಇಲ್ಲಿ ಸುತ್ತು ಯಾವುದೇ ಮನೆಗಳಿರಲ್ಲ ನಿಮ್ಗೆ, ಬರೀ ದೇವಸ್ಥಾನ, ಇನ್ನು ಸುತ್ತು ಮರ ಗಿಡ ಆ ಥರ ಇರೋದಿಲ್ಲಿ. ನೋಡಿ, ತೋರಿಸ್ತೀನಿ. ಒಳಗೆ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನನಗೆ ಎಷ್ಟಾಗುತ್ತೋ ನಾನು ಅಷ್ಟು ಮಾಡ್ತೀನಿ ವೀಡಿಯೋ. ಇದು ಹೇಳಿದ್ನಲ್ಲ ಚನ್ನವೀರಪ್ಪ ಸ್ವಾಮಿ ಟೆಂಪಲ್ ಇದು. ನೋಡಿ, ಅಲ್ಲಿ ಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡಿ, ಅಲ್ಲಿ ಮೇಲಿದೆ ನೋಡಿ, ಅದೇ ಚನ್ನವೀರಪ್ಪ ಸ್ವಾಮಿ. ಮತ್ತು ಇಲ್ಲಿ ಪಕ್ಕದಲ್ಲಿ ಶಿವ ಪಾರ್ವತಿ ಇದೆ, ಶಿವನ ದೇವಸ್ಥಾನ ಇದೆ ಒಳಗೆ. ನೋಡಿ, ಇದೆ ದೇವಸ್ಥಾನ. ಪೂಜೆ ಸಾಮಾನೆಲ್ಲ ಅಲ್ಲಿ ತಗೊಂಡಿದ್ದೆ. ನೋಡಿ, ಇದು ಶಿವ ಇದು. ನೋಡಿ, ಪೂಜೆ ಸಾಮಾನು ಇಲ್ಲಿ ಬುಟ್ಟಿ ಇರ್ತೈತೆ, ಆ ಬುಟ್ಟಿದಲ್ಲಿ ಹಾಕಿ ಕೊಡಬೇಕು ಹೊರಕ್ಕೆ. ನೋಡಿ, ಇದು ಶಿವ ಇದು. ವಿಡಿಯೋ ನಂಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ ನಾನು, ಯಾಕಂದರೆ ಅವ್ರು ನೋಡಿದ್ರೆ ಅಲೋ ಮಾಡಲ್ಲ. ನೋಡಿ, ದೇವಸ್ಥಾನ ಹಿಂದೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನಾವು ಇಲ್ಲಿ ಹಿಂದೆ ಹೋದರೆ ಇಲ್ಲಿ ರೂಮ್ ಥರ ಒಂದು ಮಾಡಿದ್ದಾರೆ. ಇದು ಚೌಟ್ರಿನೋ ಏನೋ ಅಂತ ನಂಗೆ ಗೊತ್ತಿಲ್ಲ, ಚೌಟ್ರಿ ಇರುತ್ತೆ. ಮತ್ತು ಅದರಿಂದ ನಮಗಿಲ್ಲಿ ಕಲ್ಯಾಣಿ ಥರ ಒಂದಿರುತ್ತೆ ನೀರು. ಇದು ನೋಡಿ, ಇದು ನೀರು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ನೀರಿದ್ದಿಲ್ಲ, ಪೂರ್ತಿ ಖಾಲಿ ಇತ್ತು, ತುಂಬ ಒಳಕ್ಕಿದೆ ಇದು. ಇದು ಮಾಡೋದಕ್ಕೂ ಆಗಿಲ್ಲ, ಅಷ್ಟು ಒಳಕಿದೆ ಇದು. ಈಗ ನೀರಿದೆ ನೋಡಿ, ಸ್ಟೆಪ್ಸ್ ಕೊಟ್ಟಿದ್ದಾರೆ, ಪೂರ್ತಿ ವಾಲ್ ಲಾಸ್ಟ್ವರೆಗೂ ಸ್ಟೆಪ್ಸ್ ಇರುತ್ತೆ. ಬನ್ನಿ, ಆ ಕಡೆಯಿಂದ ನಿಮ್ಗೆ ತೋರಿಸ್ತೀನಿ. ನೋಡಿ, ಕ್ಯೂ ಇದ್ದರೆ ನೋಡಿ ಇಲ್ಲಿ ಇದೆಯಲ್ಲ, ಈಗ ಸುತ್ತಾಕೊಂಬರ್ಬೇಕು. ಕ್ಯೂ ಇದ್ದರೆ ಹಂಗಿರುತ್ತೆ. ಇವತ್ತು ಜನ ಇಲ್ಲ, ಆರಾಮಾಗಿ ಬಂದು ದರ್ಶನ ಮಾಡಿದ್ವಿ ನಾವು. ನೋಡಿ, ಇದು ಒಳಕ್ಕಿದೆ ಇದು. ಇಲ್ಲಿ ಗಾಳಿ ತುಂಬ ಚೆನ್ನಾಗಿದೆ, ತಣ್ಣು ಗಾಳಿ ಬರುತ್ತೆ, ಯಾವುದೇ ಪೊಲ್ಯೂಷನ್ಸ್ ಯಾವುದೂ ಇಲ್ಲ. ಮತ್ತು ನೋಡಿ, ದೇವಸ್ಥಾನ ಹಿಂದೆ ತೋರಿಸ್ತೀನಿ. ಮೇಲ್ ಗೋಪುರ ನೋಡಿ. ಇನ್ನೊಂದು, ನಾವು ದೇವಸ್ಥಾನ ಎಲ್ಲೇ ಬಂದರೂ ಮೇಲೆ ಕಳಸ ಇರುತ್ತಲ್ಲ, ಅದನ್ನ ನೋಡ್ಬೇಕಂತೆ. ನಾವು ಅದನ್ನ ನೋಡಿದ್ರೆ ನಾವು ದೇವ್ರನ್ನ ನೋಡಿದ್ದಷ್ಟೇ ಇದಂತೆ, ಆ ಕಳಸನ ನೋಡಬೇಕು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ.
ನೋಡಿ ಆಕಾಶ, ಈ ದೇವಸ್ಥಾನ ಯಾವ ರೀತಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ಮತ್ತೆ ಈ ದೇವಸ್ಥಾನ ಏನಂದ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತಂತೆ. ಅದ್ರ ಪಕ್ಕನೇ ಇಲ್ಲೊಂದು ಮಹೇಶ್ವರಮ್ಮ ದೇವಸ್ಥಾನ ಇದೆ. ಇದು ಒಳಗೆ ಅಲೋ ಮಾಡಲ್ಲ ವಿಡಿಯೋ. ನೋಡಿ, ನಾನು ನಾಷ್ಟ ತಗೊಂಡಿದ್ದು ಇಡ್ಲಿ ತಗೊಂಡೆ. ಇಡ್ಲಿ ನಾನು ಅಲ್ಲಿ ಮನೆ ಥರ ಇತ್ತಲ್ಲ ಅಲ್ಲಿ ತಗೊಂಡಿದ್ದು, ಬಿಸಿ ಇದೆ. ಅದ್ರ ಜೊತೆ ಚಟ್ನಿ ಕೊಟ್ಟಿದ್ದಾರೆ. ಇಡ್ಲಿ ಸ್ಮೂತಾಗಿ ಚೆನ್ನಾಗಿದೆ. ನಾವು ಮನೇಲಿ ಯಾವ ರೀತಿ ಟೇಸ್ಟ್ ಇದೆಯೋ ಅದೇ ಥರ ಮಾಡಿದ್ದಾರೆ ಅದು ಇಡ್ಲಿನ. ಮತ್ತು ಪೂರಿ ಒಂಥರ ಮೆತ್ತಗಾಗೋಗಿದೆ, ಪಾರ್ಸಲ್ ತೊಗೊಂಡ್ರಲ್ಲ ಅದಕ್ಕಿರ್ಬೋದು. ಸಾಗು ಚೆನ್ನಾಗಿದೆ. ಪೂರಿ ಪಾರ್ಸಲ್ ತೊಗೊಂಡಿರೋದಕ್ಕೇನೋ ಮೆತ್ತಗಾಗಿದೆ. ಅದ್ರ ಜೊತೆ ವಡೆ ಕೊಟ್ಟಿದ್ದಾರೆ, ವಡೆನೂ ಮೆತ್ತಗಾಗಿದೆ. ಯಾಕಂದರೆ ಅಷ್ಟೊತ್ತು ತಗೊಂಡು ಹಾಗೆ ಬಂದಲ್ಲ, ಅದಕ್ಕೆ ಬ್ಯಾಗಲ್ಲಿ ಇಟ್ಕೊಂಡು ಮೆತ್ತಗಾಗಿದೆ. ಚಿತ್ರಾನ್ನ ನೋಡಿ, ಚಿತ್ರಾನ್ನನೂ ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಚಿತ್ರಾನ್ನ ಚೆನ್ನಾಗಿತ್ತು. ಅಂದರೆ ಮೂರು ಕಡೆ ಮೂರು ಥರ ತಗೊಂಡೆ. ಅದ್ರಲ್ಲಿ ನನಗೆ ಇಡ್ಲಿ ಇಷ್ಟ ಆಗಿತ್ತು, ಮತ್ತು ಪೂರಿಲಿ ಏನಂದರೆ ಸಾಗು ಇಷ್ಟ ಆಯಿತು. ಅದ್ರ ಜೊತೆ ಚಿತ್ರಾನ್ನನೂ ಚೆನ್ನಾಗಿದೆ. ಅದು ಗಟ್ಟಿ ಚಟ್ನಿ ಕೊಟ್ಟಿದ್ರು, ಎರಡು ಕಾಂಬಿನೇಷನ್ ಚೆನ್ನಾಗಿತ್ತು. ನೋಡಿ, ಈ ದೇವಸ್ಥಾನ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಈ ದೇವಸ್ಥಾನ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬೇಕಂದರೆ ಈ ದೇವಸ್ಥಾನದ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. Thank you.